Audio Jungle.
ಇವರಿಂದ ನಾಡದ್ರೋಹಿಯನ್ನ ಗಡಿಪಾರು ಮಾಡುವ ಕುರಿತು ಹುಕ್ಕೇರಿ ತಾಲೂಕಾ ದಂಡಾಧಿಕಾರಿಗಳ ಮುಖಾಂತರ ರವಾನೆ. ಕಳೆದ ಎರಡು ದಿನಗಳ ಹಿಂದೆ ಬೆಳಗಾವಿ ನಿವಾಸದ ಗೌರಂಗ ಗಂಜಿ ಎಂಬ ವ್ಯಕ್ತಿ ತನ್ನ ಇತ್ತೀಚಿನ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋ ಮಾಡುತ್ತಾ ವೀರರಾಣಿ ಕಿತ್ತೂರು ಚೆನ್ನಮ್ಮ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಬಗ್ಗೆ ಹೇಳುತ್ತಾ ಅವರು ಯಾರೂ ಸ್ವಾತಂತ್ರ್ಯ ಹೋರಾಟಗಾರರು ಅಲ್ಲ ಎಂಬ ಹೇಳಿಕೆಯನ್ನ ನೀಡಿರ್ತಾನೆ. ಇವರು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕಿಂತ ಮೊದಲು ಹೋರಾಡಿದ ವ್ಯಕ್ತಿಗಳು ಇವರಾಗಿದ್ದಾರೆ. ಬಹುಶಃ ಇದನ್ನ ನಾಡದ್ರೋಹಿಗಳು ಮರೆತಿದ್ದಾರೆ ಅಂತ ಅನಿಸ್ತಾ ಇದೆ. ಬೆಳಗಾವಿಯ ಗಡಿಭಾಗದಲ್ಲಿ ಕೋಮುಗಲಭೆ ಸೃಷ್ಟಿಸುವಂತಹ ಇಂತಹ ವ್ಯಕ್ತಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಬೆಳಗಾವಿ ಜಿಲ್ಲೆಯಿಂದ ಗಡಿಪಾರು ಮಾಡಬೇಕೆಂದು ಕರವೇ ಯುವ ಘಟಕ ಒತ್ತಾಯಿಸುತ್ತದೆ. ಈತನದ್ದು ಇದು ಮೊದಲನೇ ಸಲ ಅಲ್ಲ, ಪದೇ ಪದೇ ಇಂತಹ ಹೇಳಿಕೆಯನ್ನ ನೀಡುತ್ತಾ ಬಂದಿರ್ತಾನೆ. ಇವನ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳದಿದ್ದರೆ ಕರ್ನಾಟಕ ರಕ್ಷಣಾ ವೇದಿಕೆ ಆತನಿಗೆ ಬುದ್ಧಿ ಕಲಿಸಬೇಕಾಗುತ್ತದೆ. ಕೂಡಲೇ ಕರ್ನಾಟಕ ಸರ್ಕಾರ ಇಂಥವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಕರವೇಯ ವತಿಯಿಂದ ಒತ್ತಾಯಿಸುತ್ತದೆ ಎಂದು ಉಪ ತಹಸೀಲ್ದಾರ್ ಮೂಲಕ ಸಿಎಂ ಸಿದ್ದರಾಮಯ್ಯನವರಿಗೆ ಮನವಿಯನ್ನ ಸಲ್ಲಿಸಿರುತ್ತಾರೆ. ಈ ಸಂದರ್ಭದಲ್ಲಿ ಜಿಲ್ಲಾ ಸಂಚಾಲಕರಾದಂತಹ ಮಹೇಶ್ ಹಟ್ಟಿಹೊಳಿ ಮತ್ತು ಪ್ರಮೋದ್ ಹೊಸಮನಿ, ಪ್ರಮೋದ್ ಕೂಗಿ, ಪ್ರದೀಪ್ ರಿಜುಖನ್ನವರ್, ವಿನಯ್ ಪಾಟೀಲ್, ಪ್ರೀತಮ್ ಸುಮಾರೆ, ಸಂತೋಷ್ ಸತ್ಯನಾಯಕ್, ರಾಮಚಂದ್ರ ರಂಗಟೆ, ವಿನಾಯಕ ಕೋಳಿ ಹಾಗೂ ಕರವೇಯ ಕಾರ್ಯಕರ್ತರು ಮುಂತಾದವರು ಉಪಸ್ಥಿತರಿದ್ದರು. Bureau report R K twenty two news Kannada, Ravi B Kamble, Sankeshwar.
Karnataka ರಕ್ಷಣಾ ವೇದಿಕೆಗೆ, ಸಮರಸಿಂಹ ಟಿ ಎ ನಾರಾಯಣಗೌಡರಿಗೆ, ನಾಡದ್ರೋಹಿಗಳನ್ನು ನಾಡದ್ರೋಹಿಗಳನ್ನು ಏನೇ ಬರಲಿ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಸಮರಸಿಂಹ ಟಿ ಎ ನಾರಾಯಣಗೌಡರಿಗೆ. ಕರ್ನಾಟಕ ರಕ್ಷಣಾ ವೇದಿಕೆ. ಕರ್ನಾಟಕ ರಕ್ಷಣಾ ವೇದಿಕೆ ಹುಕ್ಕೇರಿ ತಾಲೂಕು ಘಟಕ ಯುವ ಘಟಕ ವತಿಯಿಂದ ಏನು ಕಳೆದ ದಿನಗಳಿಂದ ಸಾಮಾಜಿಕ ಜಾಲತಾಣಗಳಲ್ಲಿ ಒಬ್ಬ ನಾಡದ್ರೋಹಿ ಒಬ್ಬ ನಾಡದ್ರೋಹಿಯವನು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹಾಗೂ ನಮ್ಮ ತಾಯಿಯಾದಂಥ ಚೆನ್ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರಲ್ಲ ಅಂತ ಹೇಳಿ ಇವತ್ತು ಒಂದು ಹೇಳಿಕೆ ನೀಡ್ತಾ ಇದ್ದಾನೆ. ಆ ಹೇಳಿಕೆಯನ್ನು ನಾವೆಲ್ಲ ಕನ್ನಡಿಗರು ಇವತ್ತು ಖಂಡಿಸಿ, ಏನೋ ಹಿಂದೂ ಸಂಘಟನೆಯ ಒಂದು ಹೆಸರಿನಲ್ಲಿ ಈ ತರ ನಾಟಕವನ್ನು ಆಡ್ತಾ ಇದ್ದಾರೆ. ದಯಮಾಡಿ ಯಾವ ಹಿಂದೂ ಸಂಘಟನೆ ಮುಖ್ಯಸ್ಥರಿದ್ದಾರೆ ಆ ಸಂಘಟನೆಯ ಮುಖಂಡರಲ್ಲಿ ಒಂದು ಎಚ್ಚರಿಕೆ ನೀಡ್ತಾ ಇದೆ. ಈ ತರ ನಿಮ್ಮ ಆ, ಯುವಕರು ಹಾಗೂ ಸಹಚರು ಈ ತರ ಬಾಲವನ್ನು ಬಿಸ್ತಾ ಇದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಆ ನಿಮ್ಮನ್ನು ಕೂಡ ಈ ಜಿಲ್ಲೆಯಿಂದ ಹಾಗೂ ಈ ರಾಜ್ಯದ ಗಡಿಪಾರ ಮಾಡಬೇಕಾಗುತ್ತದೆ. ಆದ ಕಾರಣ ಕರ್ನಾಟಕ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಈ ನಾಡದ್ರೋಹಿ ವಿರುದ್ಧ ಒಂದು ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿ ಅವನನ್ನು ಗಡಿಪಾರು ಮಾಡಬೇಕೆಂದು ಈ ಮೂಲಕ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಒತ್ತಾಯಿಸ್ತೇವೆ. ಏನು ಕರ್ನಾಟಕದಲ್ಲಿ ಕನ್ನಡ ನೆಲದಲ್ಲಿ ಬ- ಹುಟ್ಟಿ ಕನ್ನಡ ನಾಡಿನ ಮಕ್ಕಳಾಗಿ ಬೆಳೆಯೋದು ಬಿಟ್ಟು ನಾಡದ್ರೋಹಿ ಕೆಲಸ ಮಾಡುತ್ತಿರುವುದು ಇದು ಈ ಪೂರ್ತಿ ಕನ್ನಡಿಗೆ ಒಂದು ನೋವು ಉಂಟು ಮಾಡಿದೆ. ಆದ ಕಾರಣ ಜಿಲ್ಲಾಡಳಿತ, ರಾಜ್ಯ ಸರ್ಕಾರ ಶೀಘ್ರದಲ್ಲಿ ಅವನ ಮೇಲೆ ಕ್ರಮ ಜರುಗಿಸಿ ಅವನನ್ನು ಗಡಿಪಾರು ಮಾಡಬೇಕು. ಒಂದು ವೇಳೆ ಮಾಡದಿದ್ದರೆ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರ ಒಂದು ಆದೇಶದ ಮೇರೆಗೆ ನಾವು ಅವನ ಮೇಲೆ ಸೂಕ್ತ ಕ್ರಮ ಜರುಗಿಸಬೇಕಾಗುತ್ತೆ. ಈ ಮೂಲಕ ಒಂದು ಎಚ್ಚರಿಕೆಯನ್ನು ನೀಡ್ತಾ ಇದ್ದೀನಿ.
Audio Jungle.